Hi hello welcome back to my channel. ನೋಡಿ, ನಾನು ತುಂಬ ದಿನಗಳಿಂದ ಎಲ್ಲ ನನ್ನ ಗಾರ್ಡನಲ್ಲಿರೋ ಗಿಡಗಳ ಎಲ್ಲ ಹೂಗಳ ಫೋಟೋ ತೆಗೆದಿಟ್ಕೊಂಡಿದ್ದು, ಹಾಗೆ ನೋಡ್ತಾ ಇತ್ತು, ಎಲ್ಲ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ನೋಡಿ, ಇದು ಈ ವರ್ಷದ್ದಷ್ಟೇ ಅಲ್ಲ, ಹೋದ ವರ್ಷದಲ್ಲಿಂದನೂ ಸುಮಾರು ಒಂದು ಆರೇಳು ತಿಂಗಳ ಹಿಂದಿಂದನೂ ನಾನು ಗಿಡಗಳಲ್ಲಿ ಸುಮಾರು ನಾನು ಇತ್ತೀಚೆಗೆ ತೆಗೆದ ಹೂಗಳು, ಇತ್ತೀಚೆಗೆ ನಾನು ಹಚ್ಚಿದ ಗಿಡಗಳ ಹೂಗಳು ಜಾಸ್ತಿ ಇದೆ. ಹಾಗೆ ಆ ಹೂಗಳ ಜೊತೆಗೆ ಆ ಹೂಗಳನ್ನು ಬಳಸಿ ಪೂಜೆ ಮಾಡಿದ್ದು ಕ್ಲಿಪ್ಪಿಂಗ್ಸು ಎಲ್ಲದನ್ನು ಮಿಕ್ಸ್ ಮಾಡಿ ಶೇರ್ ಮಾಡ್ಕೋಬೇಕು. ಹಾಗೆ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಾ ಹೂವಿನ ಗಿಡಗಳನ್ನೆಲ್ಲ ಹೂಗಳ ಫೋಟೋಗಳನ್ನು ನೋಡ್ತಾ ಇದ್ದೆ. ಹಾಗೆ ಇದನ್ನು ಹೂಗಳನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅದಕ್ಕೆ ಎಲ್ಲ ಫೋಟೋಸನ್ನು ಒಂದೇ ಕಡೆಗೆ ಆದಷ್ಟು ಕವರ್ ಮಾಡಿ ಕ್ಲಿಪ್ಪಿಂಗ್ಸ್ ಹಾಕ್ತಾ ನೋಡ್ತಾ ಇದ್ದೆ. ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇತ್ತೀಚೆಗೆ ನಾನು ಗಿಡಗಳನ್ನು ಹಚ್ಚಿದ ಮೇಲೆ ತೆಗೆದ ಫೋಟೋಸು ಇದೆ, ಹಾಗೆ ಹಳೆ ಫೋಟೋಸು ಇದೆ. ನಾನು ಈ ಈ ಹೊಸ ಮನೆಗೆ ಬಂದ ಮೇಲೆ ಪೂಜೆ ಮಾಡಿದ ಕೆಲವು ಕ್ಲಿಪ್ಪಿಂಗ್ಸ್ಗಳು ತುಂಬ ಇತ್ತು, ಹೂಗಳನ್ನು ಬಳಸಿ ಅವನ್ನು ಸಹ ನಾನು ಫೋಟೋ ಹಾಕಿದ್ದೀನಿ. ಇದು ನಮ್ಮ ಮನೇಲಿ ಫಸ್ಟ್ ಲಕ್ಷ್ಮೀ ಪೂಜೆ ಮಾಡಿದ್ದು ಮನೆ ಹಬ್ಬದಲ್ಲಿ. ನೋಡಿ, ನಾವು ಹಳೆ ಮನೇಲಿ ಇದ್ದಾಗ ದಾಸೇವಂತಿಗೆ ಹೂಗಳು ಅರಳಿದ್ದು ಫೋಟೋ. ನಾನು ಯಾವಾಗ ಗಿಡಗಳು ತುಂಬ ಚೆನ್ನಾಗಿ ಹೂವು ಅರಳಿರ್ತು, ನಮ್ಮ ಅಮ್ಮನ ಮನೆಯದು, ನನ್ನ ಫ್ರೆಂಡ್ಸ್ ಮನೆಯದು, ಯಾರ ಮನೆಯದಾಗಲಿ ಎಲ್ಲ ಹೂವಿನ ಗಿಡಗಳದ್ದು ಫೋಟೋ ತಗೊಳ್ತೀನಿ. ನಾನು ನನ್ನ ಹೂವಿನ ಗಿಡಗಳನ್ನು ಅಷ್ಟೇ ಅಂತಲ್ಲ, ನಾನು ಎಲ್ಲೇ ಹೋದರೂ ಸಹ ಹೂಗಳು ಚೆನ್ನಾಗಿ ಕಂಡ್ರೆ ಫೋಟೋ ತಕ್ಕೊಳ್ತಾನೆ ಇರ್ತೀನಿ. ನೋಡಿ, ಇದರಲ್ಲಿರೋ ತುಂಬ ಗಿಡಗಳು ಸತ್ತು ಹೋಗ್ಬಿಟ್ಟಿದೆ. ಈಗ ಫೋಟೋ ನೋಡ್ತಾ ನೋಡ್ತಾ ನನಗೆ ಮನಸ್ಸಿಗೆ ಅನ್ನಿಸ್ತು, ಇದರಲ್ಲಿರೋ ತುಂಬ ಗಿಡಗಳು ಮಿಸ್ ಆಗಿದೆ. ಆದರೂ ಗಿಡಗಳನ್ನು ಫೋಟೋ ತೆಕ್ಕೊಂಡಿದ್ರೆ ಯಾವುದಾದ್ರೂ ಗಿಡ ಮಿಸ್ ಆದರೆ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಹೋದ ವರ್ಷ ಈ ಗಿಡ ಇತ್ತು, ಈ ವರ್ಷ ಇಲ್ಲ. ಹೀಗೆ ಆಲ್ಮೋಸ್ಟ್ ಎಲ್ಲ ಹೂವಿನ ಗಿಡಗಳ ಫೋಟೋಗಳನ್ನು ನೋಡ್ತಾ ನೋಡ್ತಾ ಮನಸ್ಸಿಗೆ ತುಂಬ ಖುಷಿ ಆಯಿತು. ಕೆಲವೊಂದು ನೋಡಿ ಬೇಜಾರು ಆಯಿತು, ತುಂಬ ಗಿಡಗಳು ಮಿಸ್ ಆಗಿದೆ ಅಂತ. ನೋಡಿ, ನಿಮ್ಗೆ ಯಾರಿಗಾದರೂ ಈ ನನ್ನ ಹೂವಿನ ಗಿಡಗಳ ಕಲೆಕ್ಷನ್ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನನ್ನ ಹತ್ರ ಆಲ್ಮೋಸ್ಟ್ ತುಂಬ ಸುಮಾರು ಒಂದು ಇಪ್ಪತ್ತೇಳು ಥರದ ದಾಸವಾಳ ಗಿಡಗಳ ಕಲೆಕ್ಷನ್ ಇತ್ತು. ಒಟ್ಟಾಗಿ ಒಂದೇ ಕಡೆ ಸೇರಿಸಿದ್ರೆ ಸುಮಾರು ಇಪ್ಪತ್ತೇಳು ಕಲರ್ ದಾಸವಾಳ ಗಿಡಗಳಿತ್ತು. ಆದರೆ ಈಗ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಕಲೆಕ್ಟ್ ಮಾಡಿ ನೋ ಹೇಳಬೇಕು ಎಷ್ಟಿದೆ ಅಂತ ಹೇಳಿ. ನೋಡಿ, ನಾನು ಹೋದ ವರ್ಷ ಎಲ್ಲ ಥರದ ಹೂಗಳನ್ನು ಕಾರ್ತಿಕ ಮೋಸ್ಟ್ಲಿ ಕಾರ್ತಿಕದ ದಿನ ಇರಬೇಕು ಈ ಥರ ಡೆಕೋರೇಷನ್ ಮಾಡಿದ್ದನ್ನು ಸಹ ಫೋಟೋಗಳನ್ನು ನೋಡ್ತಾ ನೆನ್ಪು ಮಾಡ್ಕೊಳ್ತಾ ಇದ್ದೆ. ತುಂಬ ಕಲರ್ಸ್ ನನಗೆ ಗಿಡಗಳನ್ನು ಕಲರ್ ಕಲರ್ ಕಲೆಕ್ಟ್ ಮಾಡೋದಂದರೆ ತುಂಬ ಇಷ್ಟ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ಕಲೆಕ್ಟ್ ಮಾಡ್ತಾ ಇರ್ತೀನಿ. ಆದರೆ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಗಿಡಗಳನ್ನು. ಎಷ್ಟು ಗಿಡ ಹಚ್ಕೊಳ್ತೀವೋ ಅಷ್ಟು ಕೆಲಸನೂ ಆಗುತ್ತೆ, ಅಷ್ಟೇ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು.
ನೋಡಿ, ನಾನು ಬರೀ ಹೂವಿನ ಗಿಡಗಳಷ್ಟೇ ಅಲ್ಲ, ಕೋ ತುಂಬ ಕಲರ್ಫುಲ್ ಶೋ ಗಿಡಗಳನ್ನು ಸಹ ಕಲೆಕ್ಟ್ ಮಾಡಿದ್ದೆ. ಸುಮಾರು ನಾನು ಗೊತ್ತಿರೋ ಪ್ರಕಾರ ಸುಮಾರು ನಾನು ಕಲೆಕ್ಟ್ ಮಾಡಿರೋ ಶೋ ಪ್ಲ್ಯಾಂಟ್ಸು, ದಾಸವಾಳ ಗಿಡಗಳು, ಎಲ್ಲ ಥರದ ಗಿಡಗಳನ್ನು ಸೇರಿದರೆ ಕಡಿಮೆ ಅಂದರೂ ಒಂದು ಫೈವ್ ಹಂಡ್ರೆಡ್ ಥರದ್ದು ಗಿಡಗಳಂತೂ ಖಂಡಿತ ಇದ್ದೇ ಇದೆ. ಅಷ್ಟು ಗಿಡಗಳ ಕಲೆಕ್ಷನನ್ನು ನಾನು ಮಾಡಿದ್ದೆ. ಆದರೆ ನಾವು ಬೇರೆಯವ್ರ ಥರ ಪ್ರೊಸೀಜರ್ ಕರೆಕ್ಟಾಗಿ ಗಾರ್ಡನನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಹಳ್ಳಿ ಕಡೆ ನಮಗೆ ಯಾವ ಥರ ಜಾಗ ಇರುತ್ತೋ ಅದೇ ಥರ ನಾವು ಗಿಡಗಳನ್ನು ಹಚ್ಕೊಳ್ಬೇಕಾಗ್ತದೆ. ಅದು ಈ ಪಾರ್ಕಲ್ಲಾದರೆ ನೀಟಾಗಿ ಒಂದೊಂದು ಥರದ ಗಿಡಗಳನ್ನು ಒಂದೊಂದು ಕಡೆ ಹಾಕ್ಕೊಂಡಿರ್ತಾರೆ, ಕರೆಕ್ಟಾಗಿ ನೀಟಾಗಿ ಕಾಣಿಸುತ್ತೆ. ನಾವಾದರೆ ಆ ಥರ ಮಾಡೋಕ್ಕೆ ಬರೋಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲಿ ಜಾಗ ಇರುತ್ತೋ, ನಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಮಾತ್ರ ನಾವು ಗಿಡಗಳನ್ನು ಹಚ್ಕೊಳ್ತೇವೆ. ಹಾಗೆ ಆದಷ್ಟು ಗಿಡಗಳನ್ನು ಬೆಳೆಸೋದು ಅಂದರೆ ನಂಗೆ ತುಂಬ ಇಷ್ಟ. ನಿಮಗೂ ಯಾರಾದರೂ ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆ ಶೇರ್ ಮಾಡಿಕೊಂಡು ಕಮೆಂಟ್ ಮಾಡಿ ಹೇಳಿ, ಯಾರ್ಯಾರಿಗೆ ಯಾವ ಗಿಡ ಯಾವ ಹೂವು ಇಷ್ಟ ಆಯಿತು ಅಂತ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಯಾವ್ಯಾವ ಥರದ ದಾಸವಾಳ ದಾಸವಾಳ ಗಿಡಗಳು ತುಂಬ, ನಂಗೆ ದಾಸವಾಳ ಗಿಡಗಳು ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ತುಂಬ ದಾಸವಾಳ ಗಿಡಗಳನ್ನು ಕ ನಾನು ನರ್ಸರಿಯಿಂದ ತರೋದು ಕಡಿಮೆ, ಸುಮಾರು ಒಂದು ಎರಡು ಮೂರು ಗಿಡಗಳನ್ನು ಮಾತ್ರ ನರ್ಸರಿಯಿಂದ ತಂದಿರೋದು. ನೋಡಿ, ಶೋ ಗಿಡಗಳು ತುಂಬ ಥರದ ಗಿಡಗಳಿದೆ. ಆ ನಾನು ಬೆಳೆಸಿದ ಗಿಡಗಳಿಂದ ನಾವು ಹೂ ತಗೊಂಡು ಪೂಜೆ ಮಾಡೋದ್ರಲ್ಲಿರೋ ಖುಷಿನೇ ಬೇರೆ. ಹಾಗೆ ಹೂ ನೋಡಿದ ಖುಷಿಗೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಚುರುಮುರಿ ಮಾಡಿದ್ದೆ, ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚುರುಮುರಿ ಇದ್ದರೆ ಈಸಿಯಾಗಿ ಫಟಾಫಟ್ ಅಂತ ಐದು ನಿಮಿಷದಲ್ಲಿ ಚುರುಮುರಿ ರೆಡಿ ಮಾಡ್ಕೊಳ್ಬೋದು. ಹೆಚ್ಚಿಗೆ ಏನೂ ಇಲ್ಲ. ನಾನು ಸಿಂಪಲ್ಲಾಗಿ ಈರುಳ್ಳಿ, ಎರಡು ಈರುಳ್ಳಿ, ಎರಡು ಟೊಮೆಟೊ, ಒಂದೆರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಖಾರ, ಉಪ್ಪು, ಬೆಲ್ಲ, ಹಾಗೆ ಸ್ವಲ್ಪ ಹುರಿಗಡಲೆ ಪುಡಿ ಮತ್ತು ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಣ್ಣೆ, ಇಷ್ಟನ್ನು ಹಾಕ್ಕೊಂಡು ಹಸಿದೆ ಎಲ್ಲದನ್ನು ಹಸಿದೆ ಹಾಕಬೇಕು. ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಕರಿಬೇವು, ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು, ಬೆಲ್ಲ, ಅರಿಶಿನ ಪುಡಿ, ಹಾಗೆ ಹುರಿಗಡಲೆ ಪುಡಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಸೌಟಿಂದ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆ ತಗೋಬೇಕು, ಯಾಕಂದರೆ ಚುರುಮುರಿ ಹಾಕಿ ಅದನ್ನು ಚೆನ್ನಾಗಿ ಕಲಸಲಿಕ್ಕೆ ಪಾತ್ರೆ ದೊಡ್ಡದೇ ಇರಬೇಕು. ಹಾಗಾಗಿ ನೋಡಿ, ಯಾವುದೇ ಒಗ್ಗರಣೆ ಕಾಯಿಸ್ಬೇಕಿಲ್ಲ, ಏನಿಲ್ಲ. ಹಾಗೆ ಎಲ್ಲದನ್ನು ಹಸಿದನ್ನು ಹಾಕ್ಕೊಂಡು ಚೆನ್ನಾಗಿ ಕೊಬ್ಬರಿ ಎಣ್ಣೆ ಸ್ವಲ್ಪ ಒಂದೆರಡು ಸ್ಪೂನ್ ಕೊಬ್ಬರಿ ಎಣ್ಣೆ, ನಾನು ಸುಮಾರು ಒಂದು ನಾಲ್ಕು ಜನರಿಗೆ ಆಗೋಷ್ಟು ಮಾಡಿದ್ದೆ. ಅದಕ್ಕೆ ಒಂದು ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಟೊಮೆಟೊ, ಹಾಗೆ ಒಂದು ಹಸಿಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಕರಿಬೇವು ಹಸಿಳು, ಹಾಗೆ ಎರಡು ಚಮಚ ಪುಟಾಣಿ ಪುಡಿ, ಹಾಗೆ ಒಂದು ಚಮಚ ಖಾರದ ಪುಡಿ, ಚಿಟಿಕೆ ಅರಿಶಿನ, ಉಪ್ಪು, ಬೆಲ್ಲ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಆದರೆ ಇದು ಮಂಡಕ್ಕಿನ ಮಾಡಿದ ತಕ್ಷಣನೇ ತಿಂದುಬಿಡ್ಬೇಕು. ಟೀನೂ ರೆಡಿ ಮಾಡಿಟ್ಕೊಂಡು ತಕ್ಷಣ ತಿಂದುಬಿಡಬೇಕು. ಮಾ ಇಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ತಿನ್ನೋದಕ್ಕಾಗಲ್ಲ. ನಾವು ಒಗ್ಗರಣೆ ಮಾಡಿ ಹಚ್ಚಿದ ಮಂಡಕ್ಕಿ ಆದರೆ ಸ್ವಲ್ಪ ಹೊತ್ತು ಮೆತ್ತಗಾಗೋದಿಲ್ಲ. ಆದರೆ ಇದು ಎಲ್ಲದನ್ನು ಹಸಿದೇ ಹಾಕಿ ಮಾಡಿರೋದ್ರಿಂದ ತಕ್ಷಣ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಟೀ ಮಾಡಿಟ್ಕೊಂಡು ನಾವು ಟೀ ಎಲ್ಲ ಮಾಡ್ಕೊಂಡು ಆದಮೇಲೆ ಅದನ್ನು ರೆಡಿ ಮಾಡಿಕೊಂಡು ತಕ್ಷಣ ಕಲಿಸ್ಕೊಂಡು ತಕ್ಷಣ ಹಾಕ್ಕೊಂಡು ತಿಂದ್ಬಿಡ್ಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ನೋಡಿ, ಯಾರಿಗಾದರೂ ನನ್ನ ಹೂವಿನ ಗಿಡಗಳು ಹಾಗೆ ನನ್ನ ಚುರುಮುರಿ ರೆಸಿಪಿ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.